ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಬಯಸುತ್ತಾ, ಅದೇ ರೀತಿಯಾಗಿ ನನ್ನೊಂದಿಗೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದ ಸದಸ್ಯರು, ಎಲ್ಲ ಮುಖಂಡರು, ಹಿರಿಯರು, ಯಾಕಂದರೆ ಹೆಸರಿಟ್ಟು ಹೇಳಬೇಕು ಅಂದರೆ ಈಗ ಹೇಳ್ಬೇಕಾಗುತ್ತೆ. ಯಾಕಂದರೆ ಕೆ ಪಿ ಸಿ ಸದಸ್ಯರಾದಂಥ ಸುದರ್ಶನಣ್ಣವರು, ಇನ್ನೊಬ್ಬ ಕೆ ಪಿ ಸಿ ಸದಸ್ಯರಾದಂಥ ರಾಮಲಿಂಗಾರೆಡ್ಡಣ್ಣವರು, ನಮ್ಮ ಪ ಮುಖಂಡರಾದಂಥ ಶಿವಣ್ಣವರು, ಅದೇ ರೀತಿಯಾಗಿ ನಮ್ಮ ಮುಖಂಡರಾದಂಥ ವೆಂಕಟರಮಣಪ್ಪ, ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣ, ನಮ್ಮಲ್ಲಿ ಸಿದ್ದರಾಮಯ್ಯ ಅಂತ ಹೇಳುವಂಥ ವೆಂಕಟೇಶ್ ಗೌಡರು, ಹಾಂ ಟಗರು, ಅದೇ ರೀತಿಯಾಗಿ ನಮ್ಮ ಗಂಗಿರೆಡ್ಡಿಯವರು, ನಮ್ಮ ಈಗ ಗಂಗಿರೆಡ್ಡಿಯವರು ನಮ್ಮ ಪಕ್ಷದ ಮುಖಂಡರು ಮತ್ತು ಪಕ್ಷದ ಅಭ್ಯರ್ಥಿ ಸಹ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ಡಾಕ್ಟರ್ ಸೆಲ್ನ ಉಪಾಧ್ಯಕ್ಷರಂತ ರಮೇಶ್ ಡಾಕ್ಟರ್ ರಮೇಶ್ ಅವರು, ಕಾಂಗ್ರೆಸ್ನ ಹಿರಿಯ ಮುಖಂಡ ಮುನ್ಸಾಮ್ಗೌಡರು, ರಾಜು ಅವರು, ಗಿರೀಶು, ನಮ್ಮ ಸುರೇಶು, ಸುಬ್ರಹ್ಮಣ್ಯ, ಜಗದೀಶು, ಗೋಪಾಲು, ಶ್ರೀನಿವಾಸು, ಸತ್ತಿ ನಾಯ್ಡು, ನಮ್ಮ ಎಂ ಎನ್ ಶಂಕರನಾರಾಯಣ, ನಮ್ಮ ಆಂಜನೇಯ ರೆಡ್ಡಿ, ಇದೇ ರೀತಿ ಎಲ್ಲ ಮುಖಂಡರು ಕೂಡ ಇದ್ದಾರೆ. ವಿಶೇಷ ಕೋಆರ್ಡಿನೇಟರ್ ಎಲ್ಲ ಇದನ್ನು ಇದು ಮಾಡೋಂಥ ಒಬ್ಬ ನಮ್ಮ ಗುಜರಳ್ಳಿ ಮಂಜುನಾಥ್ ಅವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಎಲ್ಲರಿಗೂ ಸ್ವಾಗತಿಸ್ತಾ ಇವತ್ತಿನ ಮುಖ್ಯಾಂಶಗಳೇನು ಅಂತಂದ್ರೆ, ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್, ಈ ಬ್ಯಾಂಕಿನ ಚುನಾವಣೆ ಹತ್ತೊಂಬತ್ತನೇ ತಾರೀಕು ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಸುಮಾರು ಆರು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಉತ್ತನೂರು ಕ್ಷೇತ್ರದಿಂದ ಹಿರಿಯ ಸದಸ್ಯರು, ಕಾಂಗ್ರೆಸ್ನ ಮುಖಂಡರು ಆದಂಥ ಉತ್ತೂರು ಸೀನಣ್ಣವರು, ಗೊಲ್ಲಹಳ್ಳಿ ಕ್ಷೇತ್ರದಿಂದ ಸತೀಶ್ ಅವರು, ರಾಜೇಂದ್ರಹಳ್ಳಿ ಕ್ಷೇತ್ರದಿಂದ ರಾಜೇಂದ್ರ ಗೌಡ, ಮಲ್ಲಾಯಕನಹಳ್ಳಿ ಕ್ಷೇತ್ರದಿಂದ ವೇಗಮುಡಿ ಮುನಿವೆಂಕಟಮ್ಮ, ಕಸಬಾ ಕ್ಷೇತ್ರದಿಂದ ಶ್ರೀಮತಿ ಭಾಗ್ಯಮಲ್ಲ ಭಾಗ್ಯಲಕ್ಷ್ಮಮ್ಮ, ಮುಡಿನೂರು ಕ್ಷೇತ್ರದಿಂದ ರಾಜಮಂಡಳ್ಳಿ ಶ್ರೀರಾಮ್ ಅವರು. ಈ ಅಭ್ಯರ್ಥಿಗಳು ಈ ಒಂದು ಮುಂದಿನ ಐದು ವರ್ಷದ ಆಡಳಿತ ಮಂಡಳಿಗೆ ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿಯಾಗಿ ಇನ್ನು ಉಳಿದ ಏಳು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಅಧಿಕೃತವಾಗಿ, ಯಾಕಂದರೆ ಕೆಲವು ಕಡೆ ಇಬ್ಬರಿಬ್ಬರು ಅಭ್ಯರ್ಥಿಗಳಿದ್ದಾರೆ, ಆ ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲರೂ ಕರೆದು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು ಯಾರು ಅಂತ ತಿಳಿಸಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಆಲೂರು ಆಲಂಗೂರು ಸಾಮಾನ್ಯ ಕ್ಷೇತ್ರದಿಂದ ಪಕ್ಷದ ಹಿರಿಯ ಮುಖಂಡರಾದ ಆಲಂಗೂರು ಶಿವಣ್ಣನವರನ್ನ, ಆವಣಿ ಕ್ಷೇತ್ರ ಎಂ ಎನ್ ಶಂಕರನಾರಾಯಣ ಅವರನ್ನ, ಅಂಬ್ಲಿಕಲ್ ಕ್ಷೇತ್ರದಿಂದ ಶ್ರೀ ಗಂಗಿರೆಡ್ಡಿ ಅವರನ್ನ, ಬಲ್ಲಾ ಕ್ಷೇತ್ರ ಸಾಮಾನ್ಯ ಮಹಿಳಾ ಅಭ್ಯರ್ಥಿಯಾಗಿ ಶ್ರೀಮತಿ ಭಾರತಿ ಅವರನ್ನ, ತಾಯಲೂರು ಮೀಸಲು ಕ್ಷೇತ್ರದ ಕರಡ್ಗೂರು ಶ್ರೀನಿವಾಸ್ ಅವರನ್ನ, ನೆಂಗ್ಲಿ ಸಾಮಾನ್ಯ ಕ್ಷೇತ್ರ ಮುನ್ರೆಡ್ಡಿ ಅವರನ್ನ, ಸಾಲಗಾರರ ಅಲ್ಲದ ಕ್ಷೇತ್ರದಿಂದ ಆರ್ ವಿ ಆಂಜನೇಯ ರೆಡ್ಡಿ, ಈ ಮೇಲ್ಕಂಡ ಅಭ್ಯರ್ಥಿಗಳನ್ನ ಮುಂಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಪಕ್ಷ ಒಂದು ತೀರ್ಮಾನ ತಗೊಂಡಿದೆ. ಅದನ್ನ ಪಕ್ಷ ತೀರ್ಮಾನ ಮಾಡಿರುವುದನ್ನ ನಾನು ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದು ಈ ತೀರ್ಮಾನ ತಗೊಂಡಿದ್ದ ಎಲ್ಲ ಪಕ್ಷದ ಮುಖಂಡರು, ನಾಯಕರು ಎಲ್ಲರೂ ಸೇರಿ ತಗೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿ ಬಹಳಷ್ಟು ವರ್ಷಗಳಿಂದ P L D bank Congress ಕೈವಶದಲ್ಲಿ ಇದೆ. ಈಗಾಗಲೇ ಆರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆ ಆಗಿದೆ. ಮುಂದಿನ ಚುನಾವಣೆಯಲ್ಲೂ ಕೂಡ ಏಳು ಅಭ್ಯರ್ಥಿಗಳು ಕೂಡ ಗೆಲ್ತಾರೆ ಅಂತ ನನಗೆ ಅಚಲವಾದಂತ ವಿಶ್ವಾಸ ಇದೆ. ಕೈವಶದಲ್ಲಿ ಬ್ಯಾಂಕ್ ಇರುತ್ತೆ. ಈಗ ಕೋಲಾರ ಜಿಲ್ಲೆಯಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಈಗ ಮುಳಬಾಗಿಲು ಬ್ಯಾಂಕ್ ಇದೆ. ಅದು ಇನ್ನೂ ಉತ್ತಮವಾದಂತಹ ಮಟ್ಟಕ್ಕೆ ಹೋಗಿ ರಾಜ್ಯ ಮಟ್ಟದಲ್ಲಿ ಕೂಡ ಹೆಸರುವಾಸಿ ತಗೋಬೇಕು, ಮುಂದೆ ಇತ್ತು, ಈಗಲೂ ಕೂಡ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು ಅಂತ ಆಶಿಸ್ತಾ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ಮತ್ತು ಆ ವಿಶೇಷವಾಗಿ ಪಿ ಎಲ್ ಡಿ ಬ್ಯಾಂಕಿನ ಮತದಾರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ವಿ ಆದಿನಾರಾಯಣ್ ಇವರೆಲ್ಲರ ಸಹಮತದೊಂದಿಗೆ ಮತ್ತು ತಾಲೂಕಿನ ಎಲ್ಲ ನಾಯಕರುಗಳ ಸಹಮತದೊಂದಿಗೆ ಇವತ್ತು ಈ ಅಭ್ಯರ್ಥಿಗಳನ್ನ ಮಾಡಿದ್ದೀವಿ. ಅದಕ್ಕೆ ದಯಮಾಡಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡ್ತೇನೆ, ಈ ಎಲ್ಲಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಜಯಗಳಿಸಿ ತಮ್ಮ ಪವಿತ್ರವಾದಂಥ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿ ಮುಂದೆ ಬ್ಯಾಂಕಿನ ಆಡಳಿತ ಕಾಂಗ್ರೆಸ್ ಪಕ್ಷದಲ್ಲಿರಬೇಕು ಅಂತೇಳಿ ತಮ್ಮಲ್ಲೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. Thank you.